ನಮಸ್ತೆ ಸ್ನೇಹಿತರೆ, ಎಲ್ರಿಗೂ welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೋಮವಾರದ ದಿನದ ಲಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಕತ್ತೀನಿ ನೋಡ್ರಿ. ಬರ್ರಿ, ಈ ದಿನ ಲಾಗ್ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ. ಸೊ ಎಲ್ಲಿಗೆ ಹೊರಟೀವಿಪ್ಪ ಅಂತಂದ್ರೆ ನನ್ನ ಮೊಬೈಲ್ ಚಾರ್ಜಿಂಗ್ ತರಕ್ಕೆ ಹೊರಟೀವಿ ರೀ. ಇವತ್ತು ತೊಗೋಬೇಕು, ನಾಳೆ ತೊಗೋಬೇಕಂದ್ರೆ ಯಜಮಾನ್ರಿಗೆ ಟೈಮ್ ಇರಲಿಲ್ಲ. ಮಲ್ಲೂನ್ ಕರ್ಕೊಂಡು ಹೋಗ್ಬೇಕಂದೆ, ಪಾಪ ಅವನು ಬ್ಯುಸಿ ಅದಾನ. ಸೊ ಇವತ್ತು ಯಜಮಾನ್ರ ನಡಿ ಹೋಗಿ ಬರೋಣ ಅಂತಂದರು. ಹಾಗಾಗಿ ಹೊರಟೀವಿ ನೋಡ್ರಿ ಫ್ರೆಂಡ್ಸ. ಸೊ ಒಬ್ಬಾಕಿಗೆ ಹೋಗೋಕೆ ಆಗಂಗೆ ಇಲ್ರಿ, ನನಗೆ ಭಯ ಅಂತ ಅನಿಸ್ತದೆ. ಹಾಗಾಗಿ ಯಾರೋ ಒಬ್ಬರು ಬೇಕಾ ಬೇಕು ನನಗೆ. ಫೈನಲಿ ಇವತ್ತು ತರಕ್ಕೆ ಹೊರಟೀವಿ ಚಾರ್ಜಿಂಗ. ನಡ್ರಿ, ಗೇಟ್ ಹಾಕ್ತೀನಿ, ಬರ್ರಿ ಈಗ ಹೋಗಿ ಬರಮಂತ. ಫ್ರೆಂಡ್ಸ, ನನ್ನ ಮೊಬೈಲ ರಿಪೇರಿ ಮಾಡಿಸ್ತೀನಿ ಅಂತೆಗೆ ಹೇಳಿದ್ದೆ ನೋಡ್ರಿ. ಸ್ಯಾಮ್ಸಂಗ್ ಕಸ್ಟಮರ್ ಕೇರ್ಗೆ ಬಂದೀವಿ. ಇಲ್ಲಿ ನಾವು ಮೊಬೈಲ್ ತೊಗೊಂಡಿದ್ವಲ್ಲ ಸ್ಯಾಮ್ಸಂಗ್, ಆ ಅಂಗಡಿಗೆ ಹೋಗಿದ್ವಿ. ಮತ್ತು ಅವರು ಅಲ್ಲಿಂದ ಈ ಕಡೆ ಕಳಿಸಿದ್ರು. ಅದಾದ್ಮ್ಯಾಗ ಮತ್ತು ಬ್ಯಾಟ್ರಿ ಒಂದು ನೋಡಬೇಕಾಗಿತ್ತು ರೀ ಫ್ರೆಂಡ್ಸ. ಈಗ ಚಾರ್ಜಿಂಗ್ ಕೆಲಸ ಓಕೆ ಆಯಿತು, ಒಂದು 3-4 ದಿನದಾಗ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು ಅವರು. ಅದಾದ್ಮ್ಯಾಗ ಮತ್ತೆ ಇಲ್ಲಿ ಬ್ಯಾಟ್ರಿನೂ ಕೂಡ ಬೇರೆ ಕಡೆ ನೋಡಿದ್ರಾಯ್ತು ಅಂತೇಳಿ ಮತ್ತೆ ಬೇರೆ ಕಡೆ ಬಂದ್ವಿ ನೋಡ್ರಿ, ಮೊಬೈಲ್ ಅಂಗಡಿ ಕಡೆ. ಸ್ಯಾಮ್ಸಂಗ್ ಕಂಪನಿದೇ ನಾವು ಕೇಳಿದ್ವಿ. ಅಲ್ಲಿ ಕಸ್ಟಮರ್ ಸರ್ವಿಸ್ ಅಂತಿತ್ತು ನೋಡ್ರಿ ಅಲ್ಲಿ. ಅಲ್ಲಿ ಅವರು ಸ್ಯಾಮ್ಸಂಗ್ ಕಂಪನಿ ಇದೆ ಅಂತಂದ್ರೆ 2,500 ಹೇಳಿದ್ರು ಬ್ಯಾಟ್ರಿಗೆ ಫ್ರೆಂಡ್ಸ. ಮತ್ತು ಅಲ್ಲಿ ತುಟ್ಟಿ ಆಗುತ್ತೆ ನೋಡೋಣ, ಇಲ್ಲಿ ಕೇಳಿದ್ರಾಯ್ತು, ಚೌಕಾಶಿ ಮಾಡಿದ್ರಾಯ್ತು ಅಂತೇಳಿ ಬಂದ್ವಿ. ಇವರು ಸ್ಯಾಮ್ಸಂಗ್ದಾದ್ರೆ ತುಟ್ಟಿ ಬೀಳ್ತದ್ರಿ, ನಿಮ್ಗೆ ಇನ್ನೊಂದು ಕಂಪ್ನಿದನೇ ಬರುತ್ತಾ, ಬಟ್ ಅದೇ 900 ಅಂತ ಹೇಳಿದ್ರು. ಫ್ರೆಂಡ್ಸ, ಈಗ ಸದ್ಯಕ್ಕೆ ನಾವು ಹಾಲು ತೊಗೊಳಕ ನಿಂತೀವಿ ನೋಡ್ರಿ. ಹೋಗಿದ್ದ ಕೆಲಸ ಅರ್ಧ ಆಗೈತಿ, ಅರ್ಧ ಆಗಿಲ್ಲ. ಅದಕ್ಕಂತೇಳಿ ಈಗ ನೆಕ್ಸ್ಟ್ ಬರ್ಬೇಕಾ. ಸೊ ನಾ ಬರಂಗಿಲ್ಲ, ಯಜಮಾನ್ರೇ ಬರ್ತಾರ. ಅಮೌಂಟ್ ಏನೈತಿ ಫೋನ್ಪೇ ಮಾಡ್ತೀನಿ. ಈಗ ಮೊಬೈಲಿಗೆ, ಚಾನಲ್ಗೆ ಎಲ್ಲದಕ್ಕೂ ಇನ್ವೆಸ್ಟ್ ನಾನೇ ಮಾಡೋದು. ಅದು ಎಲ್ಲ ಥರದ್ದು ನಾನು ಫೈನಾನ್ಸಲಿ, ಫಿಸಿಕಲಿ, ಮೆಂಟಲಿ ಎಲ್ಲ ಚಾನಲ್ದು ನಾನೇ ನೋಡ್ಕೊಳೋದ್ರಿಂದ ನಾನೇ ಅದಕ್ಕೆ ಇನ್ವೆಸ್ಟ್ ಮಾಡ್ಬೇಕು ನೋಡ್ರಿ.
ಹೋಗ್ಬಾರ್ದು ಮಂದಿ ನೋಡ್ತಾರೆ, ನೀ ಬಡಬಡ ಮಾಡೋಣ ಹೇಳ್ತಾರೆ.
ಏನ್ರಿ, ಯಾರು ಏನಾರ ಅಂತ ತಿಳಿಯಲಕ್ಕ ನನ್ನ ದಂಧೆ ಐತಿ, ನಾ ಮಾಡ್ತೀನಿ. ನಾನು ಮೊಬೈಲ್ದಾಗ ಹಿಂಗೆ ಮಾಡ್ಕೋತ ಮಾತಾಡ್ಕೋತ ನಿಂದಿರ್ತೀನನ್ರಿ, ನಂಗೆ ಮಂದಿ ಹುಚ್ಚ ಅಂತ ತಿಳಿತಾರತ್ತ. ಆಲ್ರೆಡಿ ಟೈಮ್ ಈ ಸದ್ಯಕ್ಕೆ ಬಂದು 5:30 ಆಗಿ ಹೋಗೈತ್ರಿ. ನಾನು ಈಗ ಏನಾರ ಸ್ವಲ್ಪ ತಿನ್ನಕ್ಕೆ ಮಾಡಿರತ್ತಂತೇಳಿ ಮಾಡಾಕತ್ತೀನಿ. ಯಾಕಂದ್ರೆ ಮಕ್ಳು ಹೋದಾದ್ಮೇಲೆ ಚಪಾತಿ ಮಾಡಿದ್ನಿ, ಅವರಿಗೆ ಶೇಂಗಾ ಚಟ್ನಿ ಮತ್ತು ಹುಂಚಿಕಾಯಿ ಹಿಂಡಿ ಚಟ್ನಿ ಮತ್ತು ಪಿಲ್ಲುಗ ಒಂದು ಚಪಾತಿ ಜೊತೆಗೆ ಸಕ್ಕರೆ ರೋಲ್ ಮಾಡ್ಕೊಟ್ಟಿದ್ದೀನಿ, ತುಪ್ಪ ಸಕ್ಕರೆ ರೋಲ.
ದಿನ ಪಲ್ಯ ಮಾಡ್ಕೊಂಡು ಮಾಡಿ ಕಟ್ತಿರ್ತೀನಿ. ಇವತ್ತೊಂದಿನ ಚೇಂಜ್ ಇರಲಿ ಅಂತೇಳಿ ಈ ಥರ ಕಟ್ಟಿದ್ದೆ. ಬರೀ ರೋಲ್ ಅಷ್ಟೇ ಕಟ್ಟಿದ್ದೆ, ಪಲ್ಯ ಮಾಡಿರಲಿಲ್ಲ. ನಾಷ್ಟ ಮಾಡಿದ್ವಿ. ಅದಾದ್ಮೇಲೆ ಮತ್ತೆ ನಾವು ಕೂಡ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ನನ್ನ ಮನೆಗೆ ಬಿಟ್ಟು ಯಜಮಾನ್ರು ಇಲ್ಲೇ ಸ್ವಲ್ಪ ಕೆಲಸ ಐತಿ, ಹೊಳ್ಳಿ ಬರ್ತಾ ಅಂತ ಹೋದವ್ರು ಆ ಕಡೆ ಸೇರಿದ್ರು. ನಾ ಏನು ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂತಂದ್ರು. ಈ ಸಾಯಂಕಾಲ ಬಂದಾರ, ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡತ್ತಾರ. ಹಸಿವು ಆಗತ್ತದ, ಸ್ವಲ್ಪ ಏನಾರ ಮಾಡಿಕೊಡು ಅಂತಂದ್ರು. ಮತ್ತು ಚಪಾತಿ ಅದಾವ್ರಿ, ಮಾಡಿ ಚಪಾತಿ ಅದಾವ. ನಾ ಆಮೇಲೆ ಪಲ್ಯ ಅನ್ನ ಸಾರು ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೆ. ಬಟ್ ಅವರು ಒಲ್ಲೆ ನನಗೂ ಒಬ್ಬಾಕಿಗೆ ಏನು ಮಾಡಲಿ ಬಿಡು ಅನ್ನಂಗೆ ಅನ್ಸಿತ್ತು, ಹಾಗಾಗಿ ಬಿಟ್ಬಿಟ್ಟೆ. ಸೊ ಇವಾಗ ಮಕ್ಕಳು ಬಂದಾರ, ಅವ್ರಿಗೂ ಮಾಡ್ಕೊಟ್ಟಂಗೆ ಆಗುತ್ತಾ. ನನಗೂ ಈಗ ಹಸಿವು ಆಗೈತಿ. ಸೊ ಎಲ್ಲನೂ ಆಗುತ್ತೆ ಅಂತೇಳಿ ಚಪಾತಿ ಏನು ಇದು ನೋಡ್ರಿ, ಅವನ್ನ ಮುರ್ದು ಏನು ಈ ಥರ ಮಿಕ್ಸಿ ಮಾಡೀನಿ ಚಪಾತಿನ ನೋಡ್ರಿ. ಬಿಸಿ ಚಪಾತಿನೇ ಈ ಥರ ಮಿಕ್ಸಿ ಮಾಡೀನಿ. ಮಿಕ್ಸಿ ಮಾಡಿ ಅದಕ್ಕೀಗ ಒಗ್ಗರಣೆ ಹಾಕೋದು. ನಾವು ಅವಲಕ್ಕಿ ಹೆಂಗೆ ಒಗ್ಗರಣೆ ಹಾಕ್ತೀವಲ್ಲ ಹಂಗೆ ಒಗ್ಗರಣೆ ಹಾಕೋದು. ಅಲ್ಲಿಂದ ಬಂದು ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೊರಗೆ ಹೋಗೋದಿತ್ತು ನಮಗೆ. ಯಾಕಂದ್ರೆ ಅದು ಬ್ಯಾಟ್ರಿ ಏನು ಕೊಟ್ಟಿವಿ ನೋಡ್ರಿ ಮೊಬೈಲಿಗೆ ಬ್ಯಾಟ್ರಿ ಹಾಕಕ್ಕೆ, ಅವ್ರು ಒಂದು ಅರ್ಧ ಪೌಣೆ ತಾಸು ಬಿಟ್ಟು ಬಾ ಅಂದರು. ಎಲ್ಲಿ ಒಳ್ಳೆ ಮುಳ್ಳೆ ಬಟ್ಟೆ ಬಿಚ್ಚೋದು ಹಾಕೊಳೋದು ಅಂತೇಳಿ ಹಂಗೆ ಸ್ವಲ್ಪ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡಿದೆ. ಕೆಲಸ ಮಾಡೋದ್ರಾಗ ಒತ್ತೋಗಿದ್ದ ಗೊತ್ತಾಗಲಿಲ್ಲ, ಹಸು ಸಮಯ ಆಗಲಿಲ್ಲ. ಯಾರ ಮನೆಗೆ ಬರ್ತಾರಂದ್ರ ಮಕ್ಳಿಗಾಗಲಿ ಗಂಡಗಾಗಲಿ ಏನ್ರ ಅಡುಗೆ ಮಾಡ್ತೀವಿ, ಅದ್ರ ಹೊಟ್ಟಿ ನಾವು ಅಂತೀವಿ. ಅವ್ರಿಗೆ ಏನಾದರೂ ಒಂದು ಮಾಡಿ ನಿಲ್ಸಿದ್ವಿ ನಮ್ಮೊಬ್ರ ಸಂಬಂಧ ಮಾಡ್ಕೊಳೋದಂದ್ರೆ ಖರೆ ಹೆಣ್ಮಕ್ಳು ಹೆಚ್ಚಿಗೆ ಯಾರು ಮಾಡ್ಕೊಳಲ್ಲ ಅಂತ ನಾನು ಅನ್ಕೋತೀನಿ. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಏನು ಇರ್ತಲ್ಲ ಒಬ್ಬೊಬ್ರು ಇದ್ರ ಏನು ಇರ್ತ ತಿಂದು ಕುಂತು ಬಿಡ್ತೀವಿ, ಇರ್ಲಿಕ್ಕಂದ್ರೆ ಹೋಲ್ ಬಿಡಪ್ಪ ಅಂತೇಳಿ ಕೈ ಮಂತ್ರ ಹಾಕ್ಬಿಡ್ತೀವಿ. ಇಲ್ಲಿ ಅನ್ನ ಪನ್ನ ಇತ್ತಂದ್ರೆ ಅದನ್ನ ಚಟ್ನಿ ಪಟ್ನಿ ಏನಾರ ಹಾಕೊಂಡು ನಿಭಾಯಿಸ್ಬಿಡ್ತೀವಿ. ಸೊ ವಾಚುನ ಹಂಗೈತಿ, ಒಂಥರ ಚೆನ್ನಾಗಿ ಅನ್ಸಕತ್ತೈತಿ. ರೆಡಿ ವೆಡಿ ಎಲ್ಲ ಆದಾಗ ನಾವು ಸ್ವಲ್ಪ ಅಡುಗೆ ಮಾಡೋದು ಭಾಳ ಕಡಿಮೆ. ಶಾರ್ಟ್ಸ್ ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡೆ. ಸೊ ಬೇಸರ ಆಗೈತೆ ನೋಡ್ರಿ. ಈ ಕಡೆ ಪೂರ ನಿದ್ದಿನೂ ಆಗಲಿಲ್ಲ, ಈ ಕಡೆ ಪೂರಾ ಎಚ್ಚರಿಕೆನೂ ಅಂತ ಅನಿಸ್ಲಿಲ್ಲ. ಹಂಗಾಗಿ ಅರ್ಧಂಬರ್ಧ ಆಗನ ತಲೆನೋವು ಬಂದಂಗೆ ಆಗ್ಬಿಡ್ತದೆ. ಓಕೆ, ಇದಕ್ಕೆ ಒಂದು ಸ್ವಲ್ಪ ಟಮಾಟಿನ ಕಟ್ ಮಾಡಿ ಹಾಕ್ತೀನಿ ರೀ. ಉಪ್ಪು, ಖಾರ, ಅರ್ಶಿನ ಪುಡಿ, ಕರಿಬೇವು, ಕೊತ್ತಂಬರಿ ತಂದು ಹಾಕೋದು. ಲಿಂಬೆ ಹಣ್ಣು ಐತ್ರಿ, ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ತೀನಿ. ವಿಡಿಯೋ ಲೆಂತಿ ಆಗುತ್ತೆ, ಇದಿಷ್ಟು ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಚುರ್ಮಾ is ready. ನಮ್ಮ ಯಜಮಾನ್ರ ಫೇವ್ರೇಟ್. ಮಸ್ತಾಗುತ್ತೆ ರೀ ಫ್ರೆಂಡ್ಸ ಇದು. ನಮ್ಮ ಮೆತ್ತನ ಬಿಸಿ ಚಪಾತಿದೇ ಮಾಡೀನಲ್ಲ, ಇನ್ನೂ ಟೇಸ್ಟಿಯಾಗಿರ್ತೈತಿ. ಇವ್ರಿಗಂತೂ ಮಸ್ತ್.
ಅದು.
ಏನು?
ಏನು ಬೇಕು? ಟೇಸ್ಟ್ ಹೆಂಗಾಗೈತೆ ಅಂತ ಕೇಳೋಣ ನಮ್ಮ ಯಜಮಾನ್ರಿ.
ಚಲೋ ಆಗೈತೆ.
ಚಲೋ ಆಗೈತೆ, ನಂಗೆ ಗೊತ್ತೈತೆ ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ. ಚಾಕಿಡ್ಲಿ?
ಆರು ಅಲ್ಲ ಕಾಲ್ ಬಿಡು.
ಚಾವಲ್ ಅಂತ
ಕಾಲ್.
ಮೊಬೈಲ್ ಕೊಟ್ಟಿರಿಲ್ಲ ಈಗ, ಅದಕ್ಕೆ ಒಲ್ಲೆ ಆಗೈತೆ ಅವ್ರಿಗೆ.
ಕಾಲ್ ಬಿಡು.
ಅವರಿಗೆ ಇದನ್ನಾರ ತಿನ್ನಂತೀನಿ ರೀ, ಮಕ್ಕಳು ಬಂದಾರಲ್ಲ, ಇದನ್ನಾರ ತಿನ್ನು, ಇಲ್ಲಿ ಚಾ ಬಿಸ್ಕಿಟ್ ಟೋಸ್ಟರ್ ತಿನ್ರಿ ಅನ್ನಕತ್ತೀನಿ. ಅವ್ರ ಪಪ್ಪ ಅದಾರ ಮನ್ಯಾಗ ಇವತ್ತು ಮೊಬೈಲ್ ಕೊಟ್ಟಾರ, ನಾ ತೋತೀನಿ.
ನೀ ತಗೋಬೇಡ.
ಮೊಬೈಲ್ ಕೊಟ್ಟಾರ ಅದಕ್ಕಂತೇಳಿ ನಾಟಕ ಮಾಡತ್ತಾರೆ. ಸದ್ಯಕ್ಕೆ ಮಾಡ್ತೀನಿ ಅವ್ರಿಗೆ ಹೊಲ್ಗನ.
ಸುಮ್ ಕೊಡ್ಬೇಡ.
ಕೈಕಾಲು ಮಕ್ಕರ ತಕ್ಕೋಬೇಕಿಲ್ಲ, ಸಾಲಿಂದ ಬರೋಣ. ದಿನದ ಮಾಡೋದು ಕೆಲಸ ಹಂಗತಿ ಪಪ್ಪ ಇದ್ರೆ ಆಯ್ತು ರೀ. ಇನ್ನು ನೋಡ್ರಿ ಬಂದ್ಬಿಟ್ಟನ ಲಂಚ್ ಬ್ಯಾಗ್ ಅವ ಅಲ್ಲಿ ಇಟ್ಟಾನ. ಕೈಕಾಲು ಮಾರಿ ತಕೊಂಡ್ರಿ, ಸಾಲಿಂದ ಬರೋಣ ಇಬ್ರು. ನಡ್ರಿ, ದಿನ ಮಾಡೋ ಕೆಲಸ ಮಾಡೋದು.
कुठं?
ನಡ್ರಿ, ನಡೀರಿ. ಬಿಡೋದನ ಆಮೇಲೆ ನೋಡಕೈತಿ ಬಿಡು.
काय? मग आता कुठं जायचंय?
ಹಾತ್ ಬಾಯ್ ದುವಾ ಚಲ.
हा. मी बघायला
ಹಿಂಗೆ ಅದಾರ ನೋಡ್ರಿ ನಮ್ಮ ಮಕ್ಕಳು. ನಡಿ ಬಿಡಪ್ಪ, ಅವಾಜ್ ಕಮ್ಮಿ. ತಳಗಿಡದನ, ತಳಗಿಡು ಹೋಗುವ. ಕಳಿಸಿ ನೋಡ್ರಿ ಸದ್ಯಕ್ಕೆ ಅವರಿಗೆ ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಕುಂಡ್ರಿ ಅಂತೇಳಿ ಈಗ ಚಾ ಇಡ್ತೀನಿ ರೀ. ನನಗೂ ಸ್ವಲ್ಪ ಸಾಯಂಕಾಲ ಈ ಟೈಮಿಗೆ ದಿನ ರೂಢಿ ಬಿದ್ದುಬಿಟ್ಟೈತಿ ಭಾಳ. ಅಲ್ಲಿಗೆ ಸ್ವಲ್ಪ ಅಲ್ಲ ಸ್ವಲ್ಪ ಚಾ ಕುಡಿದ್ನಂದ್ರೆ ಸಮಾಧಾನ ಆದಂಗೆ ಆಗ್ತೈತಿ. ಚಾ ಕುಡಿತೀನಿ ಈಗ.
हा, माहित झालं.
ಹೌದು.
मम्मी लवकर बस ये ग.
ಹ್ಞೂ.
हं? अरे यामध्ये कुठे पुरतं आपलं पहिला तर चांगलं होतं की.
<laughs>
आपण ते आता पहिला तर रिपेरी होईल.
3 ದಿನಕ್ಕೊಂದು ರಿಪೇರಿ ಇರುತ್ತೆ ನಿಮ್ಮ ಪಪ್ಪನ ಗಾಡಿ.
आयफोनचे कॅमेरा.
ಕ್ಯಾಮ್ರಾ ಕ್ಲಿಯರಿಟಿ ಅದಲ್ಲ ಗ್ಲಾಸ್ ಹಾಕಿದ ಮ್ಯಾಗ ಗೊತ್ತಾಗತ್ತೇನಿಲ್ಲ.
ಹೋದ ಎಷ್ಟು ಕ್ಲಿಯರ್ ಅದಲ್ಲ.
ಇದ್ರೊಳಗೆ ಪಾರ್ಕಿಂಗ್ನಾಗ ಅಷ್ಟು ಇದು ಬರಲಾಗೈತಿ.
ಅಲ್ಲಿ ಲೈಟ್ ಕಮ್ಮಿ.
ಅದಕ್ಕೆ ಹಂಗತ್ತದೇನು.
ನಾ ಟೋಟಲ್ ಕಿತಿ ಮಾರದ ನೋಡ ತಾಯಿಗ.
ಆ ಮೊಬೈಲಿಗೆ ಬ್ಯಾಟ್ರಿನೂ ಕೂಡ ಹಾಕ್ಸಿದ್ದಾಯ್ತು ರೀ. ಅದು ಏನು ಸ್ಕ್ರೀನ್ ರಿಪೇರಿ ಇತ್ತಲ್ಲ, ಅದನ್ನು ಕೂಡ ಅವಾಗ ಮಾಡಿಸಿಟ್ಟಿದ್ದೆ. ಬಟ್ ಇವಾಗ ಮತ್ತೆ ಗೋರಿಲ್ಲ ಗ್ಲಾಸ್ನು ಹಾಕ್ಸಿದ್ರೆ ಸೇಫ್ಟಿ ಆಯ್ತು ಅಂತೇಳಿ ಅದನ್ನು ಕೂಡ ಹಾಕಿಸ್ಕೊಂಡೆ. ಚಲ ಬಸ್ಸು. ಫ್ರೆಂಡ್ಸ್, ಅದು ಕೆಲಸ ಮುಗಿಸ್ಕೊಂಡು ಮತ್ತೆ ಇವಾಗ ನೋಡ್ರಿ ನಾವು ಅಂದ್ರೆ ಬ್ಯಾಟ್ರಿ ಹಾಕಕ್ಕೆ ಕೊಟ್ಟು ಬಂದಿದ್ವಿ ಮೊಬೈಲ. ಅವ್ರು ಸ್ವಲ್ಪ ಲೇಟ್ ಆಗುತ್ತೆ ತರಿಸಿ ಹಾಕಕ್ಕಂತ ಹೇಳಿದ್ರು. ಮತ್ತು ಸಾಯಂಕಾಲ ಒತ್ತಟೆ ದೇವಸ್ಥಾನಕ್ಕೆ ಹೋಗೋ ಹೊತ್ನ್ಯಾಗ ತೊಗೊಂಡು ಹೋದ್ರಾಯ್ತು ಅಂತೇಳಿ ಅದಿಷ್ಟು ತೊಗೊಂಡು ಅದಿಷ್ಟು ಕೆಲಸ ಮಾಡಿಕೊಂಡು ಮತ್ತು ಇವಾಗ ನಾವು ಸಿದ್ದೇಶ್ವರ ಗುಡಿಗೆ ಬಂದ್ವಿ ನೋಡ್ರಿ. ಶ್ರಾವಣ ಅಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ನೋಡ್ರಿ. ಈ ಸೈಡ ಅಂದ್ರೆ ಈ ಕಡೆ ಒಂದು ಸೈಡ್ ಹೋಗೋಕೆ ಒಂದು ಸೈಡ್ ಬರೋಕೆ ಅಂತೇಳಿ ಇತ್ತು. ಹಂಗಾಗಿ ಫುಲ್ ರಶ್ ರೀ.
ಸೊ ಎಲ್ಲೆಲ್ಲೇರ ಬರ್ತಾರೆ ನೋಡ್ರಿ. ನಾವು ಇಲ್ಲೇ ಇದ್ಕೊಂಡು ನಮ್ಮ ಶ್ರಾವಣ ಚಾಲು ಆದಾಗಿಂದ ದೇವಸ್ಥಾನಕ್ಕೆ ಹೋಗೋಕೆ ಆಗಿರಲಿಲ್ಲ. ಹಾಗಾಗಿ ಮತ್ತು ಇವಾಗ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಅದು ಅದೇ ಹೇಳ್ತಾರಲ್ಲ, ದೇವ್ರ ಆಶೀರ್ವಾದ, ದೇವ್ರ ದರ್ಶನ ಮಾಡ್ಕೋಬೇಕಂದ್ರೂ ಅದಕ್ಕೆ ಟೈಮ್ ಕೊಡಿ ಬರ್ಬೇಕಂತ ಹೇಳ್ತಾರೆ. ಯಾವುದಕ್ಕಾರ ಆಗಲ್ಲಕ್ಕ ದೂರ ಇದ್ರೂ ಕೂಡ ಬಂದು ಹೋಗ್ತಾರೆ, ಸಮೀಪ ಇದ್ರೂ ಹೋಗೋಕ್ಕಾಗಿರಲಿಲ್ಲ. ಮತ್ತು ಇವತ್ತು ಸೋಮವಾರ ಮತ್ತು ನಮ್ಮ ಮಾವಾರ್ದ ಪೂಜೆ ಪಾಳೆ ಐತ್ರಿ ಸಿದ್ದೇಶ್ವರ ಮಂದಿರದೊಳಗೆ. ಹಾಗಾಗಿ ನಾವು ಕೂಡ ಇಲ್ಲಿ ಬಂದಿದ್ದೀವಿ. ಎಷ್ಟು ಗದ್ದಲ ಅಂದ್ರೆ ಅಷ್ಟು ಗದ್ದಲ ನೋಡ್ರಿ ಫ್ರೆಂಡ್ಸ್. ಅದೇ ಹೇಳ್ತಾ ಇದ್ದೆ ಯಜಮಾನ್ರಿಗೆ ನಾನು, ನೋಡ್ರಿ ಇಲ್ಲೇ ಇದ್ದ ನಮಗೆ ಬರೋಕ್ಕಾಗಿಲ್ಲ ನೋಡ್ರಿ ಎಲ್ಲೆಲ್ಲಾರು ಬರ್ತಾರಂತ ಹೇಳಿ. ಇವಾಗ ಏನೈತಿ ಮತ್ತು ದೇವಸ್ಥಾನಕ್ಕೆ ನಾವು ಕೂಡ ಬಂದೀವಿ, ನಿಮಗೂ ದರ್ಶನವನ್ನು ಮಾಡಿಸ್ತೀನಿ ಬರ್ರಿ. ಸ್ನೇಹಿತರೆ, ನಾವೀಗ ಬಂದೀವಿ ಯೋಗಿನಾಥ್ ಕಟ್ಟಿ ಹತ್ರ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡಿರ್ತಾರಪ್ಪ ಅಂದ್ರೆ ನೋಡೋಕೆ ಎರಡು ಕಣ್ಣು ಸಾಲದು ನೋಡ್ರಿ. ಶ್ರಾವಣದಾಗ ಪ್ರತಿ ಸೋಮವಾರನೂ ಕೂಡ ಒಂದೊಂದು ರೀತಿಯಾದಂಥ ಆಕಾರದೊಳಗೆ ಈ ಒಂದು ಯೋಗಿನಾಥ್ ಕಟ್ಟಿ ಏನು ಐತೆ ನೋಡ್ರಿ, ಅದನ್ನು ಅಲಂಕೃತವಾಗಿ ಇಷ್ಟು ಚಂದ ಮಾಡಿರ್ತಾರೆ ನೋಡ್ಬೋದು ನೀವು. ಹೂವಿನೊಳಗನೆ ಈ ಥರ ಡಿಸೈನ ಕಲರ ಎಲ್ಲ ಮಾಡಿರ್ತಾರೆ ನೋಡ್ರಿ. ಅದು ಅಂತೂ ಎದುರುಗಡೆ ಹೋಗಿ ನಿಂತು ಅದನ್ನು ನೋಡಿ ಆನಂದಿಸೋ ಒಂದು ಸೌಭಾಗ್ಯನೇ ಒಂದು ಬೇರೆ ಇರ್ತೈತೆ ಅಂತಲೇ ಹೇಳ್ಬೋದು ರೀ. ಅದಾದ್ಮ್ಯಾಗ ಫ್ರೆಂಡ್ಸ ನಾವು ಕೂಡ ಒಳಗಡೆ ಬಂದ್ವಿ ನೋಡ್ರಿ. ಯೋಗಿನಾಥ್ ಕಟ್ಟೆಯಿಂದ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತು ಈ ಕಡೆ ಒಳಗಡೆ ಸಿದ್ದರಾಮನ ಒಂದು ಮಂದಿರ ಹತ್ರ ಬಂದಿದ್ದೀವಿ ನೋಡ್ರಿ. ಎಷ್ಟೆಲ್ಲ ಜನರು ಅಂತಲೇ ಹೇಳ್ಬೋದು ನೀವು ಫ್ರೆಂಡ್ಸ. ಮತ್ತು ಫುಲ್ ರಶ್ ಅಂದ್ರೆ ರಶ್ ರೀ, ಫುಲ್ ಕ್ಯೂದಾಗ ನಿಂತಿದ್ರು ಮಂದಿ.
हे टाकल्या.
समोर एक पाण्याचं पाणी जे विकताय ना ते लोक.
गोळ गोडाला.
ಚಾಲೂ ಅದಲ್ಲ.
ಹೊರಗಿಂದ ಐತಿ ಕ್ಯಾರಿ ಹೂವಿಂದು. ಹಾಂ.
ಏ ಯೂಟ್ಯೂಬ್ ನಮ್ದು ಯೂಟ್ಯೂಬ್.
ಏ, ಅದು ಮೇಲೆ ತೆಗ್ದಿಲ್ಲ ಅದು. ಇದು ಬಿ 3 ಫುಟ್ನೇ ಅದು.
ಭಾರಿ.
ಹಾಂ.
मध्ये भरू नको इथे, मध्ये भरू नको इकडे.
ಅದು ಯಾರಿಗೂ ಕೊಡ್ಬೇಡ್ರ, ಇದು ಹಾರ.
ನೋಡ್ರಿ ಫ್ರೆಂಡ್ಸ, ನಾವು ಕೂಡ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ವಿ, ನಿಮಗೂ ಕೂಡ ದರ್ಶನ ಮಾಡಿಸಿದ್ವಿ. ಎಲ್ಲರಿಗೂ ಒಳ್ಳೇದಾಗಲಿ. ಲವ್ ನೇಜ ಅರ್ಗಜ.
ಆರಾಮ್ರಿ. ಆರಾಮ್ ನೋಡ್ರಿ, ಆರಾಮ್ರಿ. ಬಂದಿಲ್ರಿ, ಇವ್ರು ಕರ್ಕೊಂಬರನೇ ಬರ್ಬೇಕಲ್ಲ. ಬಂದೇವ್ರಿ, ಬಂದೇವು.
ಶರ್ಟ್ ಮ್ಯಾಗ ಹಾಕಿರೇನು?
ಆ?
ಶರ್ಟಿನ ಮ್ಯಾಗ ಹಾಕಿರಿದು.
ಅವನೇ ಹಾಕೋತಾನ ಹಂಗ. ಅವನಿಗೆ ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ಕಳದ್ ಹಾಕೊಳಕ್ ಬ್ಯಾಸ್ರ, ಅದಕ್ಕೆ ಹಂಗ ಹಾಕೋತಾನವ.
ಕಾಣ್ತದ ಹೆಂಗ? ಕಾಣ್ತದ ಹೆಂಗ?
ನಮ್ಮ ಫ್ಯಾಮಿಲಿನ ನೀವು ಸಿದ್ದೇಶ್ವರ ಮಂದಿರದೊಳಗೆ ನೋಡಕತ್ತೀರಿ ನೋಡ್ರಿ. ಅವ್ರು ನಮ್ಮ ಅಲ್ಲೇನೆ ಅಲ್ಲಿ ಕೂತಿದಾರಲ್ಲ ಎದುರುಗಡೆ ನೋಡಿರ್ತೀರಿ ವಿಡಿಯೋದೊಳಗೆ. ನಮ್ಮ ಮನೆಯವ್ರ ಸೋದರತ್ತೆಯರು ಆಗ್ಬೇಕು ನೋಡ್ರಿ, ನಮ್ಮ ಯಜಮಾನ್ರು ಸೋದರತ್ತೆಯರು. ಮತ್ತು ನಮ್ಮ ಮಾವರು ಕೂತಿದ್ದಾರೆ ನೋಡ್ರಿ ಫ್ರೆಂಡ್ಸ್. ನಾವು ಪೂಜಾರಿ ಮಂದಿ. ತುಂಬ ಜನ ಹೇಳ್ತಾರೆ ನೀವು ಕುರುಬ್ರನು, ನೀವು ಕುರುಬ್ರನು ಅಂತೇಳಿ. ಇಲ್ರಿ ಫ್ರೆಂಡ್ಸ್. ಮತ್ತು ಸೊ ನಾವು ಪೂಜೆ ಮಾಡ್ತೀವಿ, ಪೂಜಾರಿ ಮಂದಿನ ಐನೇರ ಅಂತ ಕೂಡ ಕರೀತಾರೆ. ಇಲ್ಲ, ನಾವು ಪಂಚಮಸಾಲಿ ಲಿಂಗಾಯತರು ನೋಡ್ರಿ. ನಮ್ಗೆ ಒಂದು ಪುಣ್ಯ ನಶೀಬ್ ಅಂತ ಹೇಳ್ಬೋದು ರೀ. ಸಿದ್ದರಾಮನ ಒಂದು ಸನ್ನಿಧಾನದೊಳಗೆ ಅವನ ಪಾದ ಮುಟ್ಟಿ ನಾವು ಪೂಜೆ ಮಾಡುವಂಥ ಅವಕಾಶ ಸಿಕ್ಕಿದ್ದಕ್ಕೆ ನಾವೇ ಲಕ್ಕಿ ಅಂತಲೇ ಹೇಳ್ಬೋದು. ಸೊ ಅದಾದ್ಮ್ಯಾಗ ಒಂದೆರಡು ಫೋಟೋ ಕ್ಲಿಕ್ ಮಾಡಿಕೊಂಡು ಅದಾದ್ಮ್ಯಾಗ ನೆಕ್ಸ್ಟ್ ನಾವು ಬಂದ್ವಿ. ಮಕ್ಳಿಗೆ ಏನಾದರೂ ಸ್ವಲ್ಪ ತಿನ್ನಿಸ್ಕೊಂಡು ಹೋದ್ರಾಯ್ತು, ಎಷ್ಟು ದಿನ ಆಯಿತು ನಾವು ಕೂಡ ಹೊರಗಡೆ ಬಂದಿರಲೇ ಇಲ್ಲ. ಹಾಗಾಗಿ ಪದೇ ಪದೇ ಈ ಥರ ಬರೋಂಗಿಲ್ಲ ರೀ. ಏನು ಮಾಡಿದ್ರು ಮನೆಗೆ ಮಾಡ್ತಿರ್ತೀನಿ ನಾನು ಕೂಡ, ವೆರೈಟಿ ಅಡುಗೆ ಆಗಿರ್ಬೋದು ಎಲ್ಲನೂ ಕೂಡ. ಬಟ್ ಯಾವಾಗಾರು ಒಂದು ಸರಿ ಮಕ್ಳಿಗೆ ಅಂತೇಳಿ ಖುಷಿಗೋಸ್ಕರ ಹೊರಗಡೆ ಬಂದಾಗ ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡು ನಾವು ಈ ಕಡೆ ಫಾಸ್ಟ್ ಫುಡ್ ಕಡೆ ಬಂದೀವಿ ರೀ. ಯಜಮಾನ್ರು ಏನೋ ತೊಗೊಂಡಿದ್ರಪ್ಪ, ಪಟಕನ್ ನೆನಪೊಂದು ಬರೋಲ್ಲ ನೋಡಿರಿ. ಮತ್ತು ನೂಡಲ್ಸ್, ಮಂಚೂರಿ, ಆಮೇಲೆ ಫಿಂಗರ್ ಚಿಪ್ಸ ಈ ಥರ ಎಲ್ಲನೂ ಕೂಡ ತೊಗೊಂಡಿದ್ವಿ. ಸೊ ಇವಾಗ ಏನೈತೆ, ಯಜಮಾನ್ರು ರಗಡ ಪ್ಯಾಟೀಸ್ ತೊಗೊಂಡಿದ್ದಾರೆ ರೀ ಫ್ರೆಂಡ್ಸ. ಹೇಳೋಕೆ ಬರೋಂಗಿಲ್ಲ ನನಗೆ ಪಟ್ ಅಂತೇಳಿ. ಸೊ ಅದಿಷ್ಟು ತಿಂದು ಅದಾದ್ಮ್ಯಾಗ ಮಕ್ಕಳು ಐಸ್ ಕ್ರೀಮ್ ಬೇಡಿದ್ರು. ಮಕ್ಕಳಿಗೆ ಇಷ್ಟು ಐಸ್ ಕ್ರೀಮ, ನಾನು ಇಷ್ಟು ತಿಂದೆ, ಯಜಮಾನ್ರು ಒಲ್ಲೆ ಅಂದರು. ಇಷ್ಟೊತ್ತೆಲ್ಲ ನೀವು ನೋಡಿದ್ದು ನಮ್ಮ ಸೊಲ್ಲಾಪುರದ ಶ್ರಾವಣದ ಒಂದು ವಿಶೇಷತೆ, ನಮ್ಮ ಒಂದು ವ್ಲಾಗ್. ಅದಾದ್ಮ್ಯಾಗ ಊರಿಂದ ನಮ್ಮ ಅವ್ವನೂ ಕೂಡ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಅದನ್ನು ಕೂಡ ಈ ಶ್ರಾವಣ ಇರೋದ್ರಿಂದ ದೇವರ ದಿಂಡ್ರದ್ದು ಸ್ವಲ್ಪ ಧ್ಯಾನ ಮಾಡಿದ್ರೆ ಆಯಿತು, ನೋಡಿದ್ರೆ ಆಯಿತು ಅಂತೇಳಿ. ಸೊ ವಿಡಿಯೋದಾಗಾದ್ರೂ ನೋಡಿ ಖುಷಿ ಪಡ್ರಿ ಅಂತೇಳಿ. ಸೊ ವಿಡಿಯೋನ ಈಗ ಅವ್ವ ಮಾಡಿರುವಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಬರ್ರಿ.
ಹಿಂಗೆ ಬಂದ್ರು ನೋಡ್ರಿ. ಇದು ರೇವಣ ಸಿದ್ಧ ಹೌದಿಲ್ಲ ಹೆಚ್ಚಗ? ರೇವಣ ಸಿದ್ಧ ಇಂದು ಕೊಪ್ರ ಅಂತಾರ್ರಿ ಇದಕ್ಕೆ. ಮೂರ್ತಿ ಇರ್ತೈತಿ. ಇವ್ರು ಏನೈತಿ, ಶ್ರಾವಣದಾಗ ಇವನ್ ಭಕ್ತರು ಏನಿರ್ತಾರೆ ಎಲ್ಲರೂ ಇವನ್ನ ಕರೆಸಿ ಮನ್ಯಾಗ ಎಲ್ಲ ಥರ ಮಾಡಿ ಐಗುಳು ಉಣಿಸಿ ಉಡಿ ತುಂಬಿ ಮಾಡ್ತಾರಂತ ನೋಡ್ರಿ. ಕಪ್ರ ಇದು, ಹ್ಞೂ, ಕಪ್ರ ಸಿದ್ಧ ಇಂದು ಕಪ್ರ ತೊಗೊಂಡು ಮನೆಗೆ ಬರ್ತಾರೆ, ಕಪ್ರ ತೊಗೊಂಡು ಮನೆಗೆ ಬರ್ತಾರಂತಾರೆ. ಈ ಕಡೆ ಈಶ್ವರ ಕಾಣತ್ರಿ, ಆ ಕಡೆ ಬಸವಣ್ಣ ಕಾಣಿಸ್ತಾನೆ ನೋಡ್ರಿ. ಕಾಣಿಸ್ತಾನಿಲ್ರಿ ನಿಮಗೆ? ಹಾಂ, ಇಬ್ಬರು ಕಾಣಿಸ್ತಾರೆ ನೋಡ್ರಿ. ಈ ಕಡೆ ಲಿಂಗು ಐತಿ, ಆ ಕಡೆ ಬಸವಣ್ಣ ಕಾಣಿಸ್ತಾನ. ನೋಡಿದ್ರಲ್ಲ? ಈಗ ಇವ್ರ ಮನ್ಯಾಗ ಎಲ್ಲ ಪೂಜೆಕ ಮತ್ತು ನೀವು ಪೂಜೆ ಮಾಡ್ಸಾರ ನೀವು ಅಲ್ವೇ? ಈ ಥರ ಇನ್ನೂ ಉಡಿ ಸಾಮಾನ ಅಲ್ಲಿ ಜೋಡ್ಸಾಕತ್ತಾರ್ರಿ ಅಡುಗೆ ಮನೆ ಗಂಗಳದಾಗ. ಈ ಥರ ಎಲ್ಲ ಪೂಜೆಕ ಆ ಸಿದ್ದೇಶ್ವರಗ ಈ ಥರ ಕಳಸ್ರಿ, ಸಮೇರಿ, ಉಡಿ ತುಂಬ ಸಾಮಾನುಗಳು ಎಲ್ಲ ಇವ್ರು ವರ್ಷಕ್ಕೊಮ್ಮೆ ಶ್ರಾವಣದಾಗ ಐಗುಳು ಉಣಿಸಿ ಈ ಥರ ಉಡಿ ತುಂಬಬೇಕಂತ್ರಿ. ಇವರೆಲ್ಲ ನೋಡ್ರಿ. ಇಲ್ಲಿ ಕಪ್ರ ಸಿದ್ದಮ್ಮನು ಶಿಶುಮಗಳು, ಹೆಣ್ಮಗಳು ತೋರ್ಸವ ನಿಂದಿಟ್ಟು ನನಗೆ. ನೋಡ್ರಿ ಹೆಣ್ಮಗಳು ಈಗ ಪೂಜಾಕ್ರಿ ಎದ್ದೇಳಂಗಿಲ್ರಿ ಈಗ ಈಕಿ. ಐಗುಳು ಉಂಡು ಹೋಗೋತನ ಇಷ್ಟು ಕುಂತಾಕ ಇಷ್ಟ ಕುಂದಿರ್ಬೇಕ್ರಿ. ಈಗ ಹಿಂದೆ ಡಬ್ಬಿ ಇಟ್ಕೊಂಡಾಳ್ರಿ ಉಗ್ಗಿದು. ಇಲ್ಲಿ ಕಾಣೋ ಉಗ್ಗಿ ಡಬ್ಬಿ ಮತ್ತು ಬ್ಯಾಳೆ ಡಬ್ಬಿ ಇವೆಲ್ಲ ಐತೆ ನೋಡ್ರಿ. ಇನ್ನು ಬರ್ತಾರ್ರಿ ಸದ್ಯ ಪೂಜಾಕ. ಸುಮ್ಮನೆ ಇಷ್ಟು ತೊಗೊಂಡೀನಿ. ಇಲ್ಲ, ಈ ಕಡೆ ಬ್ಯಾಳೆ ಡಬ್ಬಿ ಐತಿ. ಇವರು ಅತ್ತ ಉಡಿ ಸಾಮಾನ ತಂದ್ರು ನೋಡ್ರಿ. ಇಷ್ಟೆಲ್ಲ ಮಾಡ್ತಾರಂತ್ರಿ ವರ್ಷ. ಹಾಂ, ಜೋಡ್ಸಮ್ಮ ನೀನು. ನೋಡ್ರಿ ಏನು ಮಾಡ್ತೀರಿ ಒಟ್ಟ ಹಿಂಗತಿ ಎಲ್ಲ ಮಾಡಿ ಉಡಿ ತುಂಬೇಕ್ರಿ. ನೀ ಹಿಡಿಬೇ, ನಾ ಮಾತಾಡ್ತೀನಿ. ಇಷ್ಟೆಲ್ಲ ಐತೆ ನೋಡ್ರಿ. ಒಂದೊಂದು ಮನೆ ಪದ್ಧತಿ ಇರ್ತೈತ್ರಿ. ನಾವೆಲ್ಲ ಇಂಥವು ಮಾಡ್ಕೊತ ಬಂದಿಲ್ರಿ. ನಮ್ಮ ಮನೆ ಇವ್ರ ಮನೆ ದೇವ್ರನು ಯಾದಗಿರಿ ಮಲ್ಲಯ್ಯನ ರೀ. ಹೋದ ವರ್ಷ ನಾವು ಇವ್ರ ಕೂಡ ಗಾಡಿ ಮಾಡ್ಕೊಂಡು ಹೋಗಿದ್ದು ನೋಡಿರಿ. ಆತ ನಿಂತು ಪೂರ್ತಿ ಕಪ್ರೆ ಹಿಡ್ಕೊ. ಹ್ಞೂ, ಆ ಕಡೆ ಹೋಗು, ಅಮ್ಮನ್ ತಗೊಂಡು ಮಲ್ಲಯ್ಯನ್ ತಗೋ.
ಇಲ್ಲಿಗಂದ್ರೆ
ಅಲ್ಲಿ ಮುತ್ತೆ.
ಹೋದ ವರ್ಷ ಅಲ್ಲ ಅದು.
ಈ ನಮ್ಮ ಅಲ್ಲ ಪ್ರಭು ಸ್ವಾಮಿಯರಿಗೆ ತಾಳ್ಮೆ ಇದ್ದಷ್ಟಿಲ್ಲ ಅವನಿಗೆ.
ಹೋದ ವರ್ಷ ಹಚ್ಚಿ ಬರ್ತದ. ಬಾಗಿಲಿತನ ಬಂದನ.
ಬಂದಂತ ಒಳಗನ.
ಬಂದ್ ಒಳ್ಳೆ ಬಿಟ್ಟು.
ಇಲ್ಲ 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 ಇಲ್ಲ, ಒಟ್ಟ ಇಲ್ಲ.
ಹೇಳಿಲ್ಲ.
ಏ ಅಲ್ವೇ, ನೀ ಮನಿಗಾರ ಹೋಗು, ಮನಿಗೆ ಹೋದ್ರೂ ಒಟ್ಟ ತಾಳ್ಮೆ ಸಮಾಧಾನ ಇಲ್ಲ.
ಮುತ್ಯ ಮಾಡಿದ್ದು ತಪ್ಪು. ನಾ ಏನಂತ ಕೇಳಿದೆ? ಈ ವರ್ಷ ಹೋಗಿ ಹೇಳಿ ಬಂದಿಲ್ಲ. ಇವ್ರಿಗೇನಂದ ಹೇಳ್ತಿದ್ರೆ ಹೇಳಿ ಬರ್ತೀನಿ ಹೇಳ ಅಂತ.
ಅದೇ ತಪ್ಪು ನಂದೈತಿ.
ನಿಮ್ ಕಡೆ ಐತಿ, ನಾವು ಸುಮ್ಮಾಗಿದ್ವಿ.
ಆ ತಪ್ಪು ಯಾಕೆ ಮಾಡಿದ್ವಿ ಇವ್ರು?
ಗುರುಗಳು ಅಂದ್ರಿ.
ಇಲ್ರಿ, ಇವ್ರೇ ಮಾಡಿದ್ರು ನನಗ.
ಅವ್ರು ಹೇಳ್ತಾರೆ, ಅವ್ರವ್ರ
ಸರಳ ಇಲ್ಲ ಅವರು, ನಾವ್ ಹೇಳಿದ್ರು.
ಇಲ್ಲ, ಹೋದ್ ಸತಿ ನಂದು ತಪ್ಪದು. ನಾನು ಆ ಕಡೆ ಈ ಕಡೆ ನನಗೂ ಅಷ್ಟು ಹತ್ತಿಲ್ಲ.
ಈಗ
ಹೇಳಿಲ್ಲ. ಈ ಸತಿ ಅದಕ್ಕೆ ಅಡ್ಡಾಡಿ ನಾನೇ ಹೋಗಿ ಹೇಳಿ ಬಂದೀನಿ.
ಈಗ ನೀನ್
ಅದು ನಿಮ್ಮ ಜವಾಬ್ದಾರಿ ಮೇಲೆ ನೀವು ವಹಿಸ್ಬಿಡ್ತೀವಿ, ನೀವು ಹೇಳೋದು ಹಿಂಗೆ ಸಮಸ್ಯೆ ಆಗೈತೆ.
ಇದೇ ಮನ್ಸು ಹಿಂಗದ ಗೊತ್ತಲ್ಲ.
ಮಮ್ಮಿರ ಹಾಯ್ ಹೇಳು.
ಒಂದೇ ಮಾತು ಹೇಳಿದ್ರೆ ಎಲ್ಲ
ಅದು ತಿನ್ನಾಕಂತಿ, ಹಾಯ್ ಹೇಳು.
ಈಗ ಎಡವಟ್ಟಿದ್ದು ಏನ್ ಬರ್ತದೆ?
ಹಂಗೆ ಹಾಯ್ ಹೇಳು. ಬಾಯ್ ಬಿಗಿಡು. ಇಲ್ಲ ಇಲ್ಲ ಇಲ್ಲ, ಸುಮ್ಮಿದು. ಹಾಯ್ ಯಾರ ಹೇಳು.
ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ. ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ, ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ ಶೇಷಾದ್ರಿಮಾನ್ಯಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಚರವೃಂದ್ಯವಂದ್ಯಾಯ ಮಂಗಲಂ. ವರಚರನೀತಿಬೋಧಾಯ ಮಂಗಲಂ. ಚರವೃಂದ್ಯವಂದ್ಯಾಯ ಮಂಗಲಂ. ವರಚರನೀತಿಬೋಧಾಯ ಮಂಗಲಂ. ಗುರುರಾಜರಾಜಾಯ ಗುರುರೂಪಧಾರಾಯ, ಗುರುರಾಜರಾಜಾಯ ಗುರುರೂಪಧಾರಾಯ ಪರಿಪೂತದೇಹಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ. ಓಂ ನಮಃ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ. ಓಂ ನಮಃ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ನ ಮಂಗಲಂ ನಹಂಕಾರ ಮಂಗಲಂ. ನ ಮಂಗಲಂ ನಹಂಕಾರ ಮಂಗಲಂ. ನಾದ ಬಿಂದು ಕಲಾತೀತ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಮಾ ಮಂಗಲಂ ಅಹಂಕಾರ ಮಂಗಲಂ. ಮಾ ಮಂಗಲಂ ಅಹಂಕಾರ ಮಂಗಲಂ. ಮಹಾದೇವತಾನಾಗಿರುವ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ. ಓಂ ನಮಃ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಶ್ರೀ ಮಂಗಲಂ ಶ್ರೀಕಾರ.
ಇವರೆಲ್ಲ ನಾವು ಇನ್ನೇ ಈಗ ಕಪ್ರ ತೋರಿಸಿದ್ವಲ್ರಿ, ಆ ಪೂಜಾರಿ ಎಲ್ಲರೂ ನೋಡಿರ್ಬೇಕು. ನಮ್ಮ ನಾಲ್ ತಡದಾಗ ನೋಡೋರು, ದೂರ್ನವ್ರು ನೋಡಿಲ್ಲ. ಇದನ್ನ ಹೊರಗಿನ ದೇಶದವರು ಎಲ್ಲ ಕಡೆಲ್ಲವರು ನೋಡ್ತಾರ. ದೇವ್ರದಂದ್ರೆ ಈ ಥರ ಇರ್ತೈತಿ. ಆ ಕಪ್ಪುರದ ಪೂಜಾರಿಯರು ನೋಡ್ರಿ ಇವರು. ಈಗ ಏನೇನು ಮಾಡ್ತೀರಿ ಮತ್ತೆ ನೀವು?
ಪೂಜೆ ಮಾಡ್ತೀವಿ.
ಹ್ಞೂ ರೀ, ಉಡಿ ತುಂಬಬೇಕ್ರಿ.
ಹಾಂ, ಉಡಿ ತುಂಬ್ತೀವಿ.
ಒಟ್ಟ ಈ ಶ್ರಾವಣದಾಗ ಎಲ್ಲರ ಮನೆಗೆ ಹೋಗ್ತೀರೇನ್ರಿ, ಭಕ್ತರ ಮನೆಗೆ?
ಎಲ್ಲರ ಮನೆಗೆ ಹೋಗ್ತೀವಿ.
ಹ್ಞೂ, ಆ ಪೂಜಾರಿ ನೋಡ್ರಿ.
ರೇಣುಸಿದ್ದ ಭಕ್ತರು ಯಾರಾದ್ರೆ ಅವ್ರ ಮನೆಗೆ.
ಎಲ್ಲರೂ ಮಾಡಿಸ್ತಾರೆ ಏನು ಪೂಜೆ? ಹಂಗೆ ಕೆಲವೊಬ್ರು ಮಾಡಿಸ್ತಾರೆ.
ಇಲ್ಲ, ಕೆಲವೊಬ್ರು ಮಾಡಿಸ್ತಾರೆ, ಕೆಲವೊಬ್ರು ಮಾಡಿಸ್ತಾರೆ.
ಮಾಡ್ಸಂಗಿಲ್ರಿ. ಒಟ್ಟ ಅವರು ಮನೆ ಭಕ್ತಿ ಇದ್ದವರು ಮನಪೂರ್ವಕವಾಗಿ ಪೂಜೆ ಮಾಡಿಸ್ತಾರ್ರಿ.
ಇಲ್ಲಿ ನಾಲ್ ತೋಟದಾಗ 101 ಮನಿಗಳು ಅದಾವ್ರಿ ಪೂಜೆ ಮಾಡು.
ಪೂಜೆ ಮಾಡೋರಿ. ನಾ ನೋಡ್ರಿ ಅಚಾನಿಕ ಒಂದು ತಿಂಗಳಾತು ಇವ್ರ ಮನೆ ಕಡೆ ಬರ್ಲಾರ್ದ. ಅಚಾನಿಕ ಬಂದೀನಿ, ಇವ್ರ ಮನೆ ಪೂಜೆ ನಡದೈತಿ. ಆ ಹಿಂದಿನ ಬ್ರಹ್ಮ ನನಗ ಕಸ್ಬೆ ಗೌಡ್ರಿಗೆ ಏನು ಗಂಟು ಹಾಕಿ ಕಳ್ಸ್ಯಾನ ಗೊತ್ತಿಲ್ಲ. ಬರಂಗ್ ಬಂದೀನಿ, ನನ್ನ ಹಿಡಿದು ಕಟ್ಟೆಕ್ಬಿಟ್ರು ನೋಡ್ರಿ ಅವ್ರು. ಬಿಡ್ಲಾರ್ದಂತ ಬಂಧನ ಹಾಕ್ಬಿಟ್ಟಾರ ನಮ್ಮ ದೇವ್ರು. ಅಚಾನಿಕ ಬಂದೀನಿ, ಪೂಜೆ ನಡೆದಿತ್ತು.
ಅವ್ರ ಮನೆಗೆ ಹೋಯ್ತಿರಲ್ಲ, ಅವ್ರು ಸಿಕ್ಕಿರಲ್ಲ.
ನಾನು ತಮ್ಮ ಕೇಳಿದೆ, ಮತ್ತು ಪೂಜೆ ನಿಂದ್ರ ನಿಂದ್ರ ಅಂದ್ರೆ ಚಿಗವಾರು, ನೀವು ವಿಡಿಯೋ ಮಾಡ್ಕೊ ಅಂದ್ರೆ ನಿಂದ್ರ ನಿರ್ಲಿಕ್ಕಿಲ್ಲಪ್ಪ ಅಂದೆ, ಮಾಡಕಂತ ಹೇಳ್ರಿ ಅಂದ್ರು.
ಅವನ ಕೈಯಾಗ ಕೊಡ್ತಂತ ಹೇಳಿ.
ಅದ್ರ ಸಲ ನಿಂತೀನಿ ರೀ. ಇನ್ನ ಈಗೆಲ್ಲ ಸ್ವಾಮಿಗಳು ಬಂದಾರ, ಪೂಜೆ ಮಾಡ್ತಾರ, ಅವಾಗ ಮತ್ತೆ ತೋರಿಸ್ತೀನಿ. ನನ್ನ ಕಡೆಲಿಂದ ಬಾಯ್.
ಆದಷ್ಟು ಫ್ರೆಂಡ್ಸ್, ಒಂದು ಸ್ವಲ್ಪ ದೇವರ ದಿಂಡ್ರದ ಬಗ್ಗೆ, ಯಾವುದಾದ್ರೂ ಪೂಜೆ ವಿಧಾನಗಳ ಬಗ್ಗೆ ವಿಡಿಯೋ ಹಾಕಿದಾಗ ಯಾಕೋ ಜನರಿಗೆ ಅಷ್ಟೊಂದು ಲೈಕ್ ಆಗಂಗಿಲ್ಲ. ಈ ಶ್ರಾವಣ ಇರೋದ್ರಿಂದ ಕೆಲವೊಂದಿಷ್ಟು ಟೈಮ್ದಾಗ ನಾವು ದೇವ್ರ ಕಡೆ ಜಾಸ್ತಿ ಕನೆಕ್ಟ್ ಆಗಬೇಕಾಗ್ತೈತಿ. ಈ ಶ್ರಾವಣ ಅಂತಂದ್ರೆ ವಿಶೇಷವಾಗಿ ದೇವರ ದಿಂಡ್ರ ದಾನ ಧರ್ಮದ ಒಂದು ಸಂಕೇತ ಅಂತಲೇ ಹೇಳ್ಬೋದು ಶ್ರಾವಣ ಅಂತಂದ್ರೆ. ಸೊ ಹಾಗಾಗಿ ಆದಷ್ಟು ಯಾರೆಲ್ಲ ಈ ಬ್ಲಾಗನ್ನು ನೋಡಿ ಸಪೋರ್ಟ್ ಮಾಡಿದ್ರಿ ಎಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಬ್ಲಾಗ ದೇವ್ರದ್ದನ್ನೇ ಆಯ್ತು ಅಂತಲೇ ಹೇಳ್ಬೋದು. ಊರ ಕಡೆಯಿಂದನೂ ಕೂಡ ಅವ ವಿಡಿಯೋ ಮಾಡಿ ಕಳಿಸಿದ್ರು, ಅದು ಇದ್ರ ಬಗ್ಗೆ ಆಗಿರೋದ್ರಿಂದ ಇದೇ ಬ್ಲಾಗ್ದಾಗ ಒಂದು ಬ್ಲಾಗ್ ಮಾಡಿ ಹಾಕಿ ನೋಡಿರಿ. ಆದಷ್ಟು ವಿಡಿಯೋಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹೋಗೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಸೊಲ್ಲಾಪುರ ಸಿದ್ದರಾಮೇಶ್ವರ ಒಂದು ದೇವಸ್ಥಾನದ ಪೂಜಾರಿ ಮಾಡುವಂಥ ಅವಕಾಶ ನಮ್ಮ ಫ್ಯಾಮಿಲಿಗೆ ಐತಿ ನೋಡ್ರಿ. ಭಾಳಷ್ಟು ಪುಣ್ಯ ಮಾಡಿರೋಂಥ ತುಂಬ ಜನ ಹೇಳ್ತಿರ್ತಾರೆ. ದೇವರ ಒಂದು ಸೇವೆ ಮಾಡೋದಕ್ಕೆ ಆ ದೇವರು ನಮಗೆ, ನಮ್ಮ ಫ್ಯಾಮಿಲಿ, ನಮ್ಮ ಮನೆತನಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಾವು ದೇವ್ರಿಗೇ thanks ಹೇಳ್ಬೇಕು ನೋಡ್ರಿ. ಯಾವುದೇ ಒಂದು ಕೆಲಸ ಮಾಡಿರಿ, ದೇವರ ದಿಂಡ್ರಿಗೆ ಮಾಡಿದ್ದು ಎಲ್ಲಿ ಇದು ಆಗಂಗಿಲ್ಲ. ಸೊ ನಾವು ಕೂಡ ಒಂದು ಫ್ಯಾಮಿಲಿ ಫೋಟೋ ಕ್ಲಿಕ್ ಮಾಡ್ಕೊತೀವಿ. ಸೊ ಇದರೊಂದಿಗೆ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್, thank you.